ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಸೂಪರ್ ಆಗಿದ್ದೀರಿ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತಿನ ಬ್ಲಾಗ್ನಾಗ ನಾನು ಏನು ಮಾಡಕತ್ತೀನಪ್ಪ ಅಂದ್ರೆ, ನಿಮಗೋಸ್ಕರ ಸ್ಪೆಷಲ್ ಆಗಿರುವಂಥ ಮೈಸೂರು ಪಾಕ್ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಜಾಸ್ತಿ ಜನ ಮೈಸೂರು ಪಾಕ್ ಅಂದ್ರೆ ಜಾಸ್ತಿ ತುಪ್ಪ ಬೇಕು, ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ತುಪ್ಪ ತಂದು ಮಾಡೋಕ್ಕಾಗಲ್ಲ ಅಂತ ಅನ್ಕೋತಾರೆ ರೀ. ಜಾಸ್ತಿ ತುಪ್ಪನೇ ಬೇಕಾಗಿಲ್ಲ ರೀ. ಮನೇಲಿರುವಂಥ ಎಣ್ಣೆನೇ ಬಳಸ್ಕೊಂಡು ಟೇಸ್ಟಿ ಆದಂಥ ಸೂಪರ್ ಆದಂಥ ಮೈಸೂರು ಪಾಕ್ನ ನಾವು ಮಾಡ್ಬೋದು ರೀ. ಅದನ್ನು ಯಾವ ರೀತಿ ಮಾಡೋದಂತೇಳಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ ಯಾವ ರೀತಿ ಮಾಡ್ತೀನಿ ಅಂತೇಳಿ ನೋಡಮ್ರಿ. ನೋಡ್ರಿ ಫ್ರೆಂಡ್ಸ್, ಫಸ್ಟಿಗೆ ನಾ ಇಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡೀನಿ ನೋಡ್ರಿ. ಈ ಕಪ್ಪಿಂದ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಫಸ್ಟಿಗೆ ನಾ ಇಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡೀನಿ ನೋಡ್ರಿ. ಒಂದು ಕಪ್ ಕಡಲೆ ಹಿಟ್ಟು ಅದ ರೀ. ಈ ಕಪ್ಪಿಂದ ಒಂದು ಕಪ್ ತೊಗೊಂಡೀನಿ ರೀ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕೊಳಮ್ರಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತೀನಿ ರೀ ಇದಕ್ಕೆ. ಸಾಕ್ರಿ ಇಷ್ಟು ಎಣ್ಣೆ. ಇವಾಗ ಇದನ್ನು ನೀಟಾಗಿ ಎಣ್ಣೆ ಪೂರ್ತಿ ಈ ಹಿಟ್ಟಿಗೆ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೊಳಮ್ರಿ. ಎಲ್ಲಿ ಎಣ್ಣೆ ಗಂಟಾಗಿ ಉಳಿಬಾರ್ದ್ರಿ, ಪೂರ್ತಿ ಹಿಟ್ಟು ಎಣ್ಣೆ ಜೊತೆ ಮಿಕ್ಸ್ ಆಗ್ಬೇಕ್ರಿ. ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ. ಇದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತೊಗೊಳಮ್ರಿ. ಈಗ ನೋಡ್ರಿ, ಇದು ನೀಟಾಗಿ ಮಿಕ್ಸ್ ಆಗೈತ್ರಿ. ಇವಾಗ ಇದನ್ನು ನಾವು ಜರಡಿ ಮಾಡಿ ಹಿಡಿಬೇಕ್ರಿ. ಫಸ್ಟ್ ಇದನ್ನು ಜರಡಿ ಹಿಡಿತೀನಿ ರೀ. ಈಗ ಇವಾಗ ಇದನ್ನು ಜರಡಿ ಹಿಡಿತೀನಿ ನೋಡ್ರಿ ಇದ್ರೊಳಗೆ. ಇದನ್ನು ಪೂರ್ತಿಯಾಗಿ ಈ ರೀತಿ ನೀಟಾಗಿ ಯಾವುದೇ ಥರ ಗಂಟು ಇಲ್ಲದೆ ಇರೋ ಹಾಗೆ ಜರಡಿ ಹಿಡ್ಕೋಬೇಕ್ರಿ. ಇದನ್ನು ಗಂಟು ಇರಬಾರ್ದು ರೀ. ಗಂಟು ಇತ್ತಂದ್ರೆ ಹಾಳಾಗ್ತದ್ರಿ, ನಾವು ಮಾಡೋಂಥ ಸ್ವೀಟು ಕೆಡ್ತದ್ರಿ. ಹೊಟ್ಟೆ ಇದ್ರೊಳಗೆ ಗಂಟು ಇರಬಾರ್ದು. ಆ ರೀತಿ ಇದನ್ನು ನೀಟಾಗಿ ಜರಡಿ ಹಿಡಿಬೇಕ್ರಿ. ಹಿಟ್ಟು ಪೂರ್ತಿ ಉದುರುದ್ರಾಗಿ ಇರ್ಬೇಕ್ರಿ, ಗಂಟು ಇಲ್ಲದೆ ಇರೋ ಹಾಗೆ ನೋಡಿಕೊಂಡು ಜರಡಿ ಹಿಡಿಬೇಕ್ರಿ. ಇವಾಗ ಇದನ್ನು ಪೂರ್ತಿಯಾಗಿ ಜರಡಿ ಹಿಡಿತೀನಿ ರೀ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಇದನ್ನು ನೀಟಾಗಿ ಜರಡಿ ಹಿಡ್ದು ನೋಡ್ರಿ, ಕಾಣಿಸ್ತದ್ರಿ ನಿಮಗೆ. ಈ ರೀತಿ ಉದ್ರ ಹತ್ರ ಆಗಿರ್ಬೇಕ್ರಿ, ಗಂಟು ಇಲ್ಲದೆ ಇರೋ ಹಾಗೆ ಜರಡಿ ಹಿಡ್ತೇನೆ ರೀ. ಇವಾಗ ಮುಂದಿನ ಪ್ರೊಪಸ್ ಪ್ರೋಸೆಸ್ ಮಾಡಮ್ರಿ. ಈಗ ನೋಡ್ರಿ, ಈಗ ನಾವು ಗ್ಯಾಸ್ ಆನ್ ಮಾಡ್ಕೊಂಡು ಈಗ ಒಂದು ದಪ್ಪ ತಳ ಇರುವಂಥ ಪಾತ್ರೆ ತೊಗೊಂಡೇನಿ ನೋಡ್ರಿ. ದಪ್ಪ ತಳ ಇರುವಂಥ ಪಾತ್ರೆ ತೊಗೋಬೇಕ್ರಿ ಪಾಕ ಮಾಡೋಕ್ಕೋಸ್ಕರ ರೀ. ಇವಾಗ ನಾವು ಯಾವ ಕಪ್ಪಿಂದ ಹಿಟ್ಟನ್ನು ಅಳತಿ ತೊಗೊಂಡಿವಲ್ರಿ, ಅದೇ ಕಪ್ಪಿನಿಂದ ಸಕ್ಕರೆನ ಅಳತಿ ಮಾಡ್ಕೋತೀವಿ ನೋಡ್ರಿ. ಈಗ ನಾವು ಒಂದು ಕಪ್ಪು ಸಕ್ಕರೆ ತೊಗೊಂಡೇನಿ ನೋಡ್ರಿ.
ಇವಾಗ ಅರ್ಧ ಕಪ್ ತೊಗೊಂಡೇನಿ ರೀ. ಎರಡು ಒಂದು ಕಪ್ಪಿಗೆ ಎರಡು ಕಪ್ ಹಾಕೋಬೋದು ರೀ, ನಿಮ್ಮ ಇಷ್ಟ ರೀ. ನಾ ಒಂದೂವರೆ ಕಪ್ ಹಾಕೊಂಡೇನಿ ರೀ. ಈಗ ಯಾವ ಕಪ್ಪಿಂದ ಸಕ್ಕರೆ ಹಾಕೊಂಡಿವಲ್ರಿ, ಅದೇ ಕಪ್ಪಿನಿಂದ ಒಂದು ಕಪ್ಪು ನೀರನ್ನ ಹಾಕೋತೀನಿ ರೀ. ಇವಾಗ ಅದೇ ಕಪ್ಪಿನಿಂದ ಒಂದು ಕಪ್ಪು ನೀರು ಹಾಕೊಲತ್ತೀನಿ ನೋಡ್ರಿ. ಒಂದೂವರೆ ಕಪ್ ಇರೋದ್ರಿಂದ ಮೇಲೊಂದು ಸ್ವಲ್ಪ ಹಾಕ್ತೇನೆ ರೀ, ಸ್ವಲ್ಪ ನೀರು ಹಾಕ್ತೇನೆ ರೀ. ಇವಾಗ ಪೂರ್ತಿ ಸಕ್ಕರೆ ಕರಗಬೇಕ್ರಿ. ಪೂರ್ತಿ ಸಕ್ಕರೆ ಕರಗಿಸ್ಕೋಬೇಕ್ರಿ. ಈಗ ನಾವು ಇದು ಒಂದೆಳೆ ಪಾಕ ಆಗ್ಬೇಕ್ರಿ. ನಾ ಸಂಪೂರ್ಣವಾಗಿ ಸಕ್ಕರೆ ಕರಗಿಸ್ಕೊತೀನಿ ರೀ ಫಸ್ಟು. ಆಮ್ಯಾಗ ಪಾಕ ಬರ್ಲಿಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಮಾಡ್ಕೋಬೋದು ರೀ. ಫಸ್ಟು ಸಕ್ಕರೆ ಕರಗಲ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಪಾಕ ಕುದಿಲಿಗತ್ತೈತ್ರಿ. ಸಕ್ಕರೆ ಪೂರ್ತಿಯಾಗಿ ಕಂಪ್ಲೀಟಾಗಿ ಕರಗೈತ್ರಿ. ಇವಾಗ ನಾ ಇದಕ್ಕೆ ಏಲಕ್ಕಿ ಹಾಕೊಲ್ಗತ್ತೀನಿ ನೋಡ್ರಿ. ಕುಟ್ಟಿರೋಂಥ ಏಲಕ್ಕಿ ಹಾಕ್ಲತ್ತೀನಿ ನೋಡ್ರಿ. ಈಗ ನೀಟಾಗಿ ಪಾಕ ಕುದಿಲಿಗತ್ತೈತ್ರಿ. ಇದನ್ನ ಒಂದೆಳೆ ಪಾಕ ಬರೋ ಹಾಗೆ ನಾವು ಮಾಡ್ಬೇಕ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾ ಯಾವ ಕಪ್ಪಲ್ಲಿ ಸಕ್ಕರೆ ಅಳ್ದೇನ್ರು, ಹಾಗೆ ನೀರು ಹಾಕೊಂಡಿನಿ, ಹಿಟ್ಟನ್ನ ಹಾಕೊಂಡಿನಿ, ಅದೇ ಕಪ್ಪಿಂದನೇ ಇಲ್ಲಿ ಒಂದೂವರೆ ಕಪ್ ಆಗೋಷ್ಟು ಎಣ್ಣೆನ ಅಳೆದು ಕೈಲಿಕ್ಕಿಟ್ಟೇನಿ ರೀ. ಚೆನ್ನಾಗಿ ಕಾಯ್ಬೇಕ್ರಿ ಆ ಎಣ್ಣೆ. ಈಗ ಇಲ್ಲಿ ಪಾಕ ರೆಡಿ ಆಗ್ಲಕತ್ತದ ನೋಡ್ರಿ. ಈಗ ಇದು ಒಂದೆಳೆ ಪಾಕ ಬಂದದ ಏನು ಮಾಡ್ಯದ ನೋಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಅದು ಒಂದೆಳೆ ಪಾಕ ಬಂದೈತ್ರಿ, ನಿಮಗೆ ತೋರಿಸ್ತೀನಿ ರೀ. ನೋಡ್ರಿ ಇಲ್ಲಿ ಕಾಣಿಸ್ಲತ್ತದಲ್ರಿ, ಒಂದೆಳೆ ಪಾಕ ಹೊಂಟದ ನೋಡ್ರಿ. ಹಾಗಾಗಿ ಈಗ ಗ್ಯಾಸ್ನ ಲೋ ಫ್ಲೇಮ್ ಮಾಡಮ್ರಿ. ಗ್ಯಾಸ್ನ ಸಣ್ಣ ಇಟ್ಟೀನಿ ರೀ. ನೋಡ್ರಿ, ಒಂದೆಳೆ ಪಾಕ ಬರ್ಲಕತ್ತದ್ರಿ. ಇವಾಗ ನಾವು ಇದಕ್ಕೆ ನಾವೇನು ಹಿಟ್ಟನ್ನ ರೆಡಿ ಮಾಡೀವಲ್ರಿ, ಆ ಹಿಟ್ಟನ್ನ ಹಾಕೊಳಮ್ರಿ. ಈ ಹಿಟ್ಟನ್ನ ಹಾಕ್ಬಿಟ್ಟು ಈ ಥರ ಒಂದು ಮಿಕ್ಸರ್ ಇರ್ತದಲ್ರಿ, ಈ ಥರದ್ರಿಂದ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳಮ್ರಿ. ಹಿಟ್ಟನ್ನ ನೋಡಿ ಹಾಕೊಳಮ್ರಿ. ನಾವು ಸ್ಪೂನಿಂದನೂ ಮಾಡ್ಬೋದ್ರಿ, ಆದ್ರೆ ಸ್ಪೂನಿಂದ ಗಂಟು ಅಷ್ಟು ಬೇಗ ಹೋಗಂಗಿಲ್ರಿ. ಹಾಗಾಗಿ ನಾವು ಇದರಿಂದ ಮಾಡ್ಕೊಂಡ್ರೆ ಪೂರ್ತಿ ಗಂಟಿಲ್ಲದೆ ಇರೋ ಹಾಗೆ ನಾವು ಇದ್ರ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೋದ್ರಿ. ಹಾಗಾಗಿ ಇದ್ರ ಸಹಾಯದಿಂದ ಮಿಕ್ಸ್ ಮಾಡ್ಕೋತೀನಿ ರೀ. ಉರಿ ಮಾತ್ರ ಫುಲ್ ಮೀಡಿಯಮ್, ಫುಲ್ ಸ್ಲೋದಾಗಿರ್ಬೇಕು ನೋಡ್ರಿ. ಇವಾಗ ಇದನ್ನ ನೀಟಾಗಿ ಪಾಕ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡ್ಕೋತೀನಿ ರೀ.
ಲೋ ಫ್ಲೇಮ್ನಾಗ ಇಟ್ಟು ಮಾಡ್ಕೋಬೇಕ್ರಿ ಇದನ್ನ. ಒಂದು ಚೂರು ಗಂಟಿಲ್ದೆ ಇರೋ ಹಾಗೆ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ಪೂನ್ಗಿಂತ ಈ ಥರ ಮಿಕ್ಸರ್ದಿಂದ ಸಹಾಯದಿಂದ ನಾವು ಇದನ್ನ ತಿರುವುದ್ರ ಗಂಟಿಲ್ದೆ ಇರೋ ಹಾಗೆ ನಾವು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬಹುದು. ಗಂಟಿಲ್ದೆ ಇರೋ ಹಾಗೆ ನಮಗಿದು ಮಿಕ್ಸ್ ಮಾಡೋ ಸಹಿತ ಸಹಾಯ ಮಾಡ್ತದ್ರಿ. ನೋಡ್ರಿ ನೋಡ್ರಿ ಎಷ್ಟು ಚೆಂದ ನೀಟಾಗಿ ಮಿಕ್ಸ್ ಆಗ್ತದ್ರಿ ಇದರಿಂದ. ಆಮ್ಯಾಗ ನಾವು ಬೇಕಾದ್ರೆ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ಇದರಲ್ಲಿಂದಾನೇ ಮಾಡ್ಲೂಬಹುದ್ರಿ. ಫುಲ್ ಲೋ ಫ್ಲೇಮ್ ಇಡ್ಬೇಕು ನೋಡ್ರಿ ನೆನಪಿಲಿಂದ, ಯಾಕಂದ್ರೆ ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡ್ತದ್ರಿ ಇದು. ಈಗ ನೋಡ್ರಿ ಇದು ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ ಇದು. ಈ ರೀತಿ ಇರ್ಬೇಕಾದ್ರೆ ನಾವೀಗ ನೋಡ್ರಿ ಇದು ನೀಟಾಗಿ ಕುದಿ ಬರ್ಲಿಕತ್ತದ್ರಿ. ಇವಾಗ ನಾನು ಕಾಸಿಟ್ಟಿರುವಂಥ ತುಪ್ಪನ ಹಾಕ್ತೀನಿ ರೀ. ತುಪ್ಪ ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ ರೀ, ನಿಮ್ಮ ಆಪ್ಷನಲ್ ರೀ ಇದು. ಕಾಸಿಟ್ಟಿನ್ರಿ ಇದು ತುಪ್ಪ. ಫಸ್ಟಿಗೆ ಒಂದು ಅರ್ಧ ಕಪ್ಪಷ್ಟು, ಅಂದ್ರೆ ನಾವು ಚಹಾ ಕುಡಿಯೋಂಥ ಕಪ್ಪಿನಿಂದ ಅರ್ಧ ಕಪ್ ತುಪ್ಪನ ಹಾಕಿ ನೋಡ್ರಿ. ಆಮ್ಯಾಗ ಇಲ್ಲಿ ಎಣ್ಣೆ ಕಾಸಿಟ್ಟಿವಲ್ರಿ, ಅದು ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ತೀನಿ ರೀ, ನಾ ಬಂದ್ ಮಾಡಿದ್ದೆ. ಕಾಯಿಸಿರ್ಬೇಕು ತುಪ್ಪ ಎಣ್ಣೆನ, ನೀಟಾಗಿ ಕಾಸಿರುವಂಥ ಎಣ್ಣೆನ ಇದಕ್ಕೆ ನಾವು ಹಾಕೋಬೇಕ್ರಿ. ಇದನ್ನ ಹೀಗೆ ಮಿಕ್ಸ್ ಮಾಡ್ತಾ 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 ಕೈ ಆಡಿಸ್ತಾನೆ ಇರ್ಬೇಕ್ರಿ, ಕೈ ಹೊಟ್ಟೆ ಬಿಡಬಾರ್ದ್ರಿ ಮಿಕ್ಸ್ ಮಾಡೋದು. ಫುಲ್ ಈ ರೀತಿ ಕೈ ಆಡಿಸ್ತಾನೆ ಇರ್ಬೇಕ್ರಿ ಇದನ್ನ. ಗಟ್ಟಿ ಆಗ್ತಾ ಆಗ್ತಾ ಇದ್ದಾಗೆ ಒಂದೊಂದು ಸ್ಪೂನ್ ಎಣ್ಣೆನ ನಾವು ಇದಕ್ಕೆ ಹಾಕೋಬೇಕ್ರಿ. ನೋಡ್ರಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾನೇ ಇರ್ಬೇಕ್ರಿ ಇದನ್ನ. ಈ ರೀತಿ ಕುದಿ ಬರ್ಲಾಗತ್ತದ ನೋಡ್ರಿ. ಇವಾಗ ನಾ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ನೀವು ಸಾಂಬಾರ್ ಎಣ್ಣೆ ಚಮಚ ಇರ್ತದಲ್ರಿ, ಅದರಿಂದ ಹಾಕೋಬಹುದ್ರಿ. ನಾ ಇಲ್ಲಿ ಇವು ತುಪ್ಪ ಕಾಸಿರೋಂಥ ವಾಟಿಲೇನೆ ಹಾಕ್ಲಾಗತ್ತೀನಿ ರೀ. ಅರ್ಧ ಅರ್ಧ ವಾಟಿ ಹಾಕೋತೀನಿ ರೀ. ಈಗ ಕಾದಿರೋಂಥ ಎಣ್ಣೆ ಹಾಕ್ತೀನಿ ನೋಡ್ರಿ. ನೋಡ್ರಿ ಕಾದಿರೋ ಎಣ್ಣೆ ಹಾಕಿದ ತಕ್ಷಣ ಯಾವ ರೀತಿ ಬಬಲ್ಸ್ ಬರ್ಲಾಗತ್ತಾವ ನೋಡ್ರಿ. ಈ ರೀತಿ ಬಬಲ್ಸ್ ಬರ್ಬೇಕ್ರಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ತಾ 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 ಎಣ್ಣೆನ ನಾವು ಇದಕ್ಕೆ ಹಾಕೋಬೇಕ್ರಿ. ನಾವು ಇಟ್ಟಿರೋಂಥ ಎಣ್ಣೆ ಪೂರ್ತಿಯಾಗಿ ಏನು ಇದಕ್ಕೆ ಹೋಗಂಗಿಲ್ರಿ. ಈಗ ನಾವು ಹಾಕಿರೋಂಥ ಎಣ್ಣೆನ ಕಡಲೆ ಹಿಟ್ಟು ಪೂರ್ತಿಯಾಗಿ ಹೀರ್ಕೋಬೇಕ್ರಿ. ಆ ರೀತಿ ನಾವು ಇದನ್ನ ಮಿಕ್ಸ್ ಮಾಡ್ತಾ ಹೋಗ್ಬೇಕ್ರಿ. ಫುಲ್ ಲೋ ಫ್ಲೇಮ್ ಇಡ್ಬೇಕ್ರಿ, ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡ್ತದ್ರಿ ಇದು. ಈ ರೀತಿ ಮಿಕ್ಸ್ ಮಾಡ್ತಾ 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 ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳಮ್ರಿ.
ನೋಡಿರಿ ಫ್ರೆಂಡ್ಸ್, ಈಗ ಕರೆಕ್ಟಾಗಿ ಇದು ರೆಡಿ ಆಗೈತೆ ರೀ. ನೋಡಿರಿ, ಈ ರೀತಿ ಇರ್ಬೇಕ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡ್ತೀನಿ ರೀ. ಈಗ ಇಲ್ಲಿ ಆಲ್ರೆಡಿ ನಾ ಎರಡು ಪ್ಲೇಟಿಗೆ ಎಣ್ಣೆ ಹಚ್ಚಿಟ್ಟೇನಿ ರೀ. ಇವಾಗ ಇದನ್ನು ಇದಕ್ಕೆ ಹಾಕೋತೇನೆ ರೀ. ನೋಡಿರಿ, ಈ ರೀತಿ ಇರ್ಬೇಕ್ರಿ ಇದು ಕರೆಕ್ಟಾಗಿ, ಕರೆಕ್ಟ್ ಮೆಜರ್ಮೆಂಟ್ ನೋಡ್ರಿ ಇದು. ಇದು ಸ್ಮೂತ್ ಆಗಿರುವಂಥ ಮೈಸೂರು ಪಾಕ್ ಅಲ್ರಿ, ಹಾಗಾಗಿ ಈ ರೀತಿನೇ ಬರ್ತದ್ರಿ ಇದು. ಇವಾಗ ಇದನ್ನು ನೀಟಾಗಿ ಸೆಟ್ ಮಾಡ್ಕೋಬೇಕ್ರಿ. ಇದನ್ನ ಈ ರೀತಿ ಸ್ವಲ್ಪ ಈ ರೀತಿ ಮಾಡಿದ್ರೆ ಕರೆಕ್ಟಾಗಿ ಲೆವೆಲ್ ಆಗಿ ಕುಂದಿರ್ತದ್ರಿ ಪ್ಲೇಟ್ನಾಗ. ನಾವು ಸೇಮ್ ಬೇಕ್ರಿ ಸ್ಟೈಲ್ನಾಗೆ ಮಾಡ್ಕೋಬೋದ್ರಿ, ಮನೆಯಾಗೆ ಮಾಡ್ಬೇಕಾದ ಮಾಡ್ಕೊಳ್ಳೋ ಮೈಸೂರು ಪಾಕ್ ರೀ. ಸೂಪರ್ ಆಗಿರ್ತದ್ರಿ ಟೇಸ್ಟ್ ಮಾತ್ರ. ಪರ್ಫೆಕ್ಟಾಗಿ ಮಾಡ್ಕೋಬೋದ್ರಿ. ಒಂದೇ ಅಳತಿ ಮ್ಯಾಗ ಕರೆಕ್ಟಾಗಿ ಅಳತಿ ಮೆಜರ್ಮೆಂಟ್ ಮ್ಯಾಗ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರ್ತೈತ್ರಿ. ನೋಡ್ರಿ ಎಷ್ಟು ಮಸ್ತ್ನಾಗ ರೆಡಿ ಆಗೈತೆ ಅಂತ ಹೇಳಿ ಕಾಣಿಸ್ಕೊತದಲ್ರಿ. ಒಂದು ಸ್ವಲ್ಪ ಬಿಸಿ ಒಂದು ಸ್ವಲ್ಪ ಕಮ್ಮಿ ಅಲ್ರಿ ಇದು. ಆಮ್ಯಾಗ ಅದಕ್ಕೆ ಮಾರ್ಕ್ ಮಾಡಮ್ರಿ. ನೋಡ್ರಿ ಫ್ರೆಂಡ್ಸ್, ನಾವು ತೊಗೊಂಡಿರೋಂಥ ಎಣ್ಣೆಗ ಇಷ್ಟು ಎಣ್ಣೆ ಉಳ್ದೈತ್ರಿ. ಇನ್ನು ಭಾಳ ಅಂದ್ರೆ ಒಂದು ಅರ್ಧ ಕಪ್ಕಿನ ಹೆಚ್ಚಾಗಿ ಹೋತದ್ರಿ ಎಣ್ಣೆ. ಇವಾಗ ಇದು ಇನ್ನೂ ಸ್ವಲ್ಪ ತಣ್ಣಗಾಗ್ಬೇಕ್ರಿ. ಇದು ತಣ್ಣಗಾದ್ಮ್ಯಾಗ ಇದಕ್ಕೆ ಮಾರ್ಕ್ ಮಾಡ್ತೀನಿ ರೀ. ಇವಾಗ ಇದಕ್ಕೆ ಮಾರ್ಕ್ ಮಾಡಮ್ರಿ. ನಿಮಗೆ ಯಾವ ಶೇಪ್ ಶೇಪ್ ಬೇಕೋ ಆ ರೀತಿ ನೀವು ಮಾರ್ಕ್ ಮಾಡ್ಕೋಬೋದ್ರಿ. ನಿಮ್ಗೆ ಇಷ್ಟ ಬಂದಾಗಿ ಮಾಡ್ಬೋದ್ರಿ ಮಾರ್ಕ್. ನಾನು ಈ ರೀತಿ ಮಾಡಕತ್ತೀನಿ ನೋಡ್ರಿ. ಇನ್ನೂ ಆರ್ಬೇಕ್ರಿ ಇದು,
ಮಮ್ಮಿ ಮಮ್ಮಿ ಆಂಟಿ ಬಂದಾರ.
ಇನ್ನೂ ಗಟ್ಟಿ ಆಗ್ತದ್ರಿ ಸ್ವಲ್ಪ ಹೊತ್ತು ಬಿಟ್ಟು. ಬರ್ರಿ ಇಲ್ಲಿ ಇಲ್ಲಿ ಬರ್ರಿ ಬರ್ರಿ ಕುರ್ಚಿ ಬಿಡ್ಯಾವ.
ಮೈಸೂರು ಪಾಕ್ ಮಾಡತ್ತಾರ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮೈಸೂರು ಪಾಕ್ ರೆಡಿ ಆಗೈತೆ ನೋಡ್ರಿ. ಎಷ್ಟು ಮಸ್ತ್ನಾಗ ರೆಡಿ ಆಗ್ಯಾವ ನೋಡ್ರಿ, ಸೂಪರಾಗಿ ಕಾಣಕತ್ತಾವ್ರಿ ಮೈಸೂರು ಪಾಕ್ ಮಾತ್ರ. ಟೇಸ್ಟ್ ಯಾವ ರೀತಿ ಅದ ಅಂತೇಳಿ ನಾನು ತೋರಿಸ್ತೀನಿ ರೀ. ಫಸ್ಟ್ ಇವು ಯಾವ ರೀತಿ ಆಗ್ಯಾವ ಅಂತೇಳಿ ನೋಡಮ್ರಿ. ನೋಡ್ರಿ ಮೈಸೂರು ಪಾಕ್ ಇವು ನೋಡ್ರಿ, ಎಷ್ಟು ಸ್ಮೂತ್ ಆಗ್ಯಾವ ನೋಡ್ರಿ, ಸಖತ್ತಾಗಿ ಬಂದಾವ ನೋಡ್ರಿ, ಸ್ಮೂತಾಗಿ ಸೂಪರಾಗಿ ಬಂದಾವ್ರಿ. ಮೈಸೂರು ಪಾಕ್ ಮಾತ್ರ ಸೂಪರಾಗಿ ರೆಡಿ ಆಗೈತ್ರಿ, ಸೂಪರ್ ಟೇಸ್ಟ್ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ನಿಮ್ಗೆ ಇದ್ರ ಟೇಸ್ಟ್ ಏನಂತೇಳಿ ಗೊತ್ತಾಗ್ತದ. ನಮ್ಮ ಮೈಸೂರು ಪಾಕ್ ಅಂತೂ ಎ ಒನ್ ಆಗೈತ್ರಿ. ಇಷ್ಟು ಚೆನ್ನಾಗಿ ಬರ್ತದೆ ಅಂತ ಅನ್ಕೊಂಡಿರಲಿಲ್ಲ, ಫಸ್ಟ್ ಟೈಮ್ ಮಾಡೀನಿ ರೀ ನಾನು. ಸೂಪರಾಗಿ ಬಂದ ಟೇಸ್ಟ್ ಮಾತ್ರ ನನಗಂತೂ ಭಾಳ ಇಷ್ಟ ಆಯ್ತು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೊಂಡು ನೀವು ಒಂದ್ಸಲ ಟ್ರೈ ಮಾಡಿರಿ. ಈ ವಿಡಿಯೋ ಇಷ್ಟ ಆಯ್ತಂತ ನಾನು ಅನ್ಕೊಂಡೀನಿ ರೀ. ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪಕ್ಕದಲ್ಲಿರುವಂಥ ಬೆಲ್ಲನ್ನು ಒತ್ತೋದು ಮಾತ್ರ ಮರಿಬೇಡ್ರಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ. ಬೇರೆ ಬೇರೆ ರೆಸಿಪಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ರೀ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. Thank you so much. Bye bye.